ಕಲಬುರಗಿಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವದ ಅಂಗವಾಗಿ ಕಲಬುರಗಿ ಜಿಲ್ಲಾ ಆಡಳಿತದಿಂದ ನಗರದ ಎಸ್ಎಂ ಪಂಡಿತ ರಂಗ ಮಂದಿರದಲ್ಲಿ ಆಯೋಜನೆ ಮಾಡಿರುವ ಚೌಡಯ್ಯನವರ ಜಯಂತಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕಲಬುರಗಿ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಉಮೇಶ್ ಜಾಧವ್ ಅವರು ಮಾತನಾಡ್ತಾ, ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ದೆಹಲಿಯಲ್ಲಿ ಆಚರಣೆ ಮಾಡಲು ಮುಂದಾಗೋಣ ಎಂದು ಭರವಸೆ ನೀಡಿದ್ದಾರೆ. ಆದರೆ ಉಮೇಶ್ ಜಾಧವ್ ಸಾಹೇಬ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನೀವು ಕೂಲಿ ಗಬ್ಬಿಲಿಗರ ಸಮಾಜಕ್ಕೆ ಎಸ್ಟಿ ಮಾಡುತ್ತೇನೆ, ನೀವು ನಿಮಗೆ ಮತವನ್ನ ಕೊಟ್ಟು ಆರಿಸಿ ತನ್ನಿ, ಎಸ್ಟಿ ನಿಮ್ಮ ಕೈಯಲ್ಲಿ ತಂದು ಕೊಡುತ್ತೇನೆ ಎಂದು ನೀಡಿದ ಭರವಸೆ ಏನಾಯಿತು? ಕೂಲಿ ಸಮಾಜ ಮರೆತಿಲ್ಲ. ನಿಮ್ಮ ಗೋಲಿ ಹಾಗೂ ಪೇಪರ್ ಮಿಠಾಯಿ ಮಾತಿಗೆ ಮರಳಾಗುವ ಮಾತಿಲ್ಲ. ಕೂಲಿ ಸಮಾಜ ಜಾಗೃತಿಕ ಸಮಾಜ, ಈ ಸಮಾಜ ಮತ್ತೆ ಮೋಸಕ್ಕೆ ಒಳಗಾಗಲು ಸಾಧ್ಯವಿಲ್ಲ ಎಂದು ಕೂಲಿ ಸಮಾಜದ ರಾಜ್ಯಾಧ್ಯಕ್ಷರಾದ ಲಚ್ಚಪ್ಪ ಜಮಾದಾರ್ ಅವರು ಮಾತನಾಡಿದರು.
ಬಂಧುಗಳೇ, ಕರ್ನಾಟಕ ಸರ್ಕಾರದಿಂದ ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಣೆಯಾಗಿರುವಂಥ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಕಾರ್ಯಕ್ರಮ ಜಿಲ್ಲಾಡಳಿತದಿಂದ ಕಲಬುರಗಿ ನಗರದಲ್ಲಿರುವಂಥ ಪಂಡಿತ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಆಯೋಜನೆ ಮಾಡಿರುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಕಲಬುರಗಿ ಲೋಕಸಭೆ ಸದಸ್ಯರಾಗಿರುವಂಥ ಡಾಕ್ಟರ್ ಉಮೇಶ್ ಜಾಧವ್ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಕುರಿತು ಮಾತನಾಡ್ತಾ ಇರಬೇಕಾದ್ರೆ, ಇವತ್ತು ಕೋಲಿ ಕಬ್ಬಲಿಗ ಸಮಾಜದ ಜನ ನಾವು ನೀವೆಲ್ಲ ಸೇರಿ ಅಂಬಿಗರ ಚೌಡಯ್ಯನವರ ಜಯಂತಿ ಮುಂಬರುವ ದಿನಗಳಲ್ಲಿ ದೆಹಲಿಯಲ್ಲಿ ಆಚರಣೆ ಮಾಡಲು ಮುಂದಾಗೋಣ ಅಂತ ಹೇಳಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಚುನಾವಣೆ ಹೊಸ್ತಿಲಲ್ಲಿ ಬಂದು ದೆಹಲಿಯಲ್ಲಿ ಬ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡೋದು ಇವರ ನೆನಪಿಗೆ ಯಾಕೆ ಬಂತು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಅರೆ ಉಮೇಶ್ ಜಾಧವ್ ಸಾಹೇಬ್ರೆ, ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ಜನ ನೀವು ನನಗೆ ಮತವನ್ನು ಕೊಟ್ಟರೆ, ಬಿ ಜೆ ಪಿ ಪಕ್ಷಕ್ಕೆ ಮತವನ್ನು ನೀಡಿದರೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ. ತಕ್ಷಣ ನಿಮ್ಮ ಸಮಾಜದ ಜಾತಿಯ ಕೋಲಿ ಕಬ್ಬಲಿಗ ಜಾತಿಯಗಳನ್ನು ಎಸ್ ಟಿಯಲ್ಲಿ ಸೇರ್ಪಡೆ ಮಾಡ್ತೇವೆ ಅಂತ ಕೊಟ್ಟಂಥ ಭರವಸೆ ಏನಾಯಿತು? ಐದು ವರ್ಷದ ಹಿಂದೆ ಎಲೆಕ್ಷನ್ನಾಗಿ ನೀವು ಕೊಟ್ಟ ಭರವಸೆ ನೀವೇ ಕೊಟ್ಟಿದ್ರಿ. ಇವತ್ತು ಮತ್ತೆ ಆ ಭರವಸೆ ಮರೆತು ಇವತ್ತು ಅಂಬಿಗರ ಚೌಡಯ್ಯನವರ ಜಯಂತಿ ದೆಹಲಿಯಲ್ಲಿ ಆಚರಣೆ ಮಾಡೋಣ ಅಂತ ಹೇಳಿ ಇವತ್ತು ಹೇಳ್ತಾ ಇರೋದು ನೋಡಿದ್ರೆ ನಮಗೆ ಏನು ಅರ್ಥ ಆಗ್ತಾ ಇಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಯಾಕಪ್ಪ ಅಂದರೆ ಇವತ್ತು ಐದು ವರ್ಷ ಕಳೆದು ಹೋಯ್ತು.
ಒಂದೇ ಒಂದು ವರ್ಷವೂ ಕೂಡ ದೆಹಲಿಯಲ್ಲಿ ಆಚರಣೆ ಮಾಡೋದು ನೆನಪೇ ಬಂದಿಲ್ಲ. ಇವತ್ತು ರಕ್ತದಲ್ಲಿ ಬರೆದು ಕೊಡ್ತೇನೆ, ಎಸ್ ಟಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟಂತ ನೀವು ಇವತ್ತು ಜಯಂತಿಯ ನೆಪವೊಡ್ಡಿ ಇವತ್ತು ಕೋಲಿ ಸಮಾಜಕ್ಕೆ ಪೇಪರ್ ಮಿಠಾಯಿ ಕೊಡುವಂಥ ವಿಚಾರ ನಿಮ್ಮಲ್ಲಿ ಬರ್ತಾ ಇದೆ. ಅರೆ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬ್ರೆ, जो कर्नाटक सरकार के तरफ से परसों रविवार के दिन इक्कीस एक दो हजार चौबीस, जिस दिन अंबिगरा चौड़ैया, जो निजशरण अंबिगरा चौड़ैया जिनका जयंती सरकार की तरफ से मनाया जाता है, उस दिन गुलबर्गा या कलबुर्गी डिस्ट्रिक्ट में जो शहर में रहना जो है ऑफिस एस एम पंडित रंग मंदिर जो भवन है, वहां पर जिला आयुक्त के तरफ से श्री निशरण अंबिगरा चौड़ैया जिनका जयंती मनाया जा रहा था, उस जयंती के टाइम पर, मौके पर जो हमारा लोकसभा सदस्य डॉक्टर उमेश जाधव, जिन्होंने उस कार्यक्रम में बात करते हुए ये जो कोली कबलिगा समाज के लोग हैं, हम तुम सब मिलकर अंबिगरा चौड़ैया जिनका जयंती दिल्ली में मनाने के लिए हम तैयार है, आप भी तैयार हो बोल के जो भरोसा दे रहे, जिन्होंने जो भरोसा दिया, ये हमको बहुत एक समझ में आने वाली बात नहीं लग रहा। अरे पिछले गए हुए पांच साल चुनाव, जो लोकसभा चुनाव में डॉक्टर उमेश जाधव आपने वादा किए थे, कोली कब्बलिगा सब जो जाति के लोग हैं, ये लोग।